ತ್ಯಾಮಗೊಂಡ್ಲು ಹೋಬಳಿಯ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಮೇಲೆ ಯಾವುದೇ ರೀತಿಯ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿಲ್ಲ. ಅರ್ಜಿದಾರರು ನೀಡಿದ ಸರ್ಕಾರಿ ಶಾಲೆಯ ಆಟದ ಮೈದಾನ ವಿಚಾರವಾಗಿ ದಾಖಲಾತಿ ಪರಿಶೀಲನೆ ಹಾಗೂ ಸ್ಥಳ ಮಹಜರಿಗೆಂದು ಲೋಕಾಯುಕ್ತ ಅಧಿಕಾರಿಗಳು ಪಂಚಾಯಿತಿಗೆ ಭೇಟಿ ನೀಡಿದ್ದರು ಎಂದು ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸೌಮ್ಯ ಅಂಜನಮೂರ್ತಿ ಸ್ಪಷ್ಟಪಡಿಸಿದ್ದಾರೆ. ಕಳಲುಘಟ್ಟ ಗ್ರಾಮದ ಖಾಸಗಿ ಕಲ್ಯಾಣ ಮಂಟಪದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಸದಸ್ಯರು ಆಯೋಜಿಸಿದ್ದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಅವರು ಮಾತನಾಡಿದರು. ಕಳಲುಘಟ್ಟ ಗ್ರಾಮದ ಜಯರಾಮ್ ಎಂಬುವವರು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಪಂಚಾಯಿತಿ ವ್ಯಾಪ್ತಿಯ ಸುಬ್ರಹ್ಮಣ್ಯ ನಗರದ ಸರ್ಕಾರಿ ಪ್ರಾಥಮಿಕ ಶಾಲೆಯ ಕ ಆಟದ ಮೈದಾನಕ್ಕೆ ಮೀಸಲಿಟ್ಟ ಭೂಪ್ರದೇಶವು ಅನ್ಯರ ಪಾಲಾಗಿದೆ ಎಂದು ದೂರು ನೀಡಿದ ಕಾರಣ ಈ ದೂರಿಗೆ ಸಂಬಂಧಿಸಿದಂತೆ ದಾಖಲಾತಿ ಪತ್ರಗಳ ಪರಿಶೀಲನೆ ಹಾಗೂ ಸ್ಥಳದ ಮಹಜರು ನಡೆಸಲು ಲೋಕಾಯುಕ್ತ ಸಂಸ್ಥೆಯ ಅಧಿಕಾರಿಗಳು ಪಂಚಾಯಿತಿಗೆ ಭೇಟಿ ನೀಡಿರುತ್ತಾರೆ ಎಂದು ಸ್ಪಷ್ಟೀಕರಣ ನೀಡಿ ನೀಡುತ್ತಾರೆ. ಲೋಕಾಯುಕ್ತ ಅಧಿಕಾರಿಗಳ ಭೇಟಿ ವಿಚಾರವಾಗಿ ಯಾವುದೇ ಅಧಿಕಾರಿಗಳಿಂದ ಮಾಹಿತಿ ಪಡೆಯದೆ ಗೋವೇನಹಳ್ಳಿ ಗ್ರಾಮದ ಕೃಷ್ಣಮೂರ್ತಿ ಎಂಬುವವರು ಖಾಸಗಿ ಪತ್ರಿಕೆಯಲ್ಲಿ ಕಳಲುಘಟ್ಟ ಗ್ರಾಮ ಪಂಚಾಯಿತಿ ಮೇಲೆ ಲೋಕಾಯುಕ್ತ ದಾಳಿ ಎಂದು ಸುಳ್ಳು ಸುದ್ದಿ ಪ್ರಕಟಿಸಿದ್ದು, ಗ್ರಾಮ ಪಂಚಾಯಿತಿ ಹೆಸರಿಗೆ ಮಸಿ ಬಳಿದಿ ಬಳಿಯುವ ಕೆಲಸವನ್ನು ಮಾಡಿದ್ದಾರೆ. ಈತನ ಮೇಲೆ ಕಾನೂನಾತ್ಮಕವಾಗಿ ಹೋರಾಟ ಮಾಡುತ್ತೇವೆ ಎಂದರು.
ತಗೊಂಡು ಹೋಗ್ತೀವಿ. ಇದನ್ನ ಈ ವಿಚಾರನ ಹೀಗೆ ಬಿಟ್ಟರೆ ಮುಂದಿನ ದಿನಗಳಲ್ಲಿ ನಮ್ಮ ಪಂಚಾಯಿತಿ ಮೇಲೆ ಸುಳ್ಳು ಆರೋಪಗಳನ್ನ ಹೊರಿಸ್ಬೋದು, ಆಗಿರೋ ಕೆಲಸಗಳನ್ನ ಆಗಿಲ್ಲ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಇದಕ್ಕಾಗಿ ನಾವು ನಮ್ಮ ಪಂಚಾಯಿತಿಯಲ್ಲಿ ಯಾವುದೇ ಒಂದು ಕೆಟ್ಟ ಹೆಸರು ಬಿಡೋದಕ್ಕೆ ನಾವು ತರೋದಕ್ಕೆ ರೆಡಿ ಇಲ್ಲ. ನಮ್ಮ ನಮ್ಮ ಕೆಲಸಗಳು, ನಮ್ಮ ಪಂಚಾಯಿತಿಲಿ ಎಲ್ಲ ಒಂದು ಸೌಲಭ್ಯಗಳು ಮೊದಲು ಸಾರ್ವಜನಿಕರ ಹಿತಾಸಕ್ತಿಯನ್ನು ಆಧರಿಸಿ ನಾವು ಅವರ ಕೆಲಸ ಕಾರ್ಯಗಳಿಗೆ ಭಾಗವಹಿಸ್ತಾ ಇದ್ದೀವಿ. ಅದನ್ನು ಸಹಿಸಲಾರ್ದ ಕೆಲವು ಕಿಡಿಗೇಡಿಗಳು ಬಂದು ಈ ಥರ ನಮಗೆ ಸುಮ್ಮ ಸುಮ್ಮನೆ ಮನೆ ಮನಸ್ತಾಪಗಳನ್ನು ತಂದು ಕೊಡ್ತಾ ಇದ್ದಾರೆ. ಆಗಿದ್ರಿಂದ ನಮ್ಮ ಕೆಲಸ ಕಾರ್ಯಗಳಿಗೆ ತೊಂದರೆ ಆಗದಾದರೆ ನಾವು ಮುಂದಿನ ಕ್ರ ಕಾನೂನಾತ್ಮಕವಾಗಿ ಕ್ರಮಗಳನ್ನು ಕೈಗೊಳ್ತೀವಿ.
ಯಾಕೆ ಪಂಚಾಯತಿ ಮೇಲೆ
ಅಂದರೆ ಅವರು ಕೇಬಲ್ ಹಾಗೆ ಒಂದು ಲೈಸೆನ್ಸ್ ಕೇಳೋದಕ್ಕೆ ಬಂದರು. ಅದಕ್ಕೂ ಸಹ ನಮ್ಮ ಪಂಚಾಯಿತಿಯಲ್ಲಿ ಕಾನೂನು ಏನು ಅದರ ಒಂದು ಸಂಬಂಧಪಟ್ಟಂಥ ದಾಖಲಾತಿಗಳನ್ನು ಕೇಳಿದ್ರು, ಕೊಡಲಿಲ್ಲ. ಅದು ಅವರು ಕೃಷ್ಣಮೂರ್ತಿ ಕೈಲಿ ಒದಗಿಸೋಕ್ಕೆ ದಾಖಲಾತಿಗಳನ್ನು ಒದಗಿಸೋಕ್ಕಾಗಲಿಲ್ಲ. ಆ ಉದ್ದೇಶವನ್ನು ಇಟ್ಕೊಂಡು, ತಮ್ಮ ವೈಯಕ್ತಿಕ ಉದ್ದೇಶವನ್ನು ಇಟ್ಕೊಂಡು ಸಹ ನಮಗೆ ಇದು ನಮ್ಮ ಪಂಚಾಯಿತಿ ಮೇಲೆ ಹಲವು ಅರ್ಜಿಗಳನ್ನು ಹಾಕೊಳ್ತಾ ಈ ಥರ ಸಮಸ್ಯೆಗಳನ್ನು ಮಾಡ್ತಾ ಇದ್ದಾರೆ.
ಇಲ್ಲ, ಈಗ ಅದು ಅನಧಿಕೃತ ಗ್ರಾಮವನ್ ಮೇಲೆ ಏನಾದ್ರು ಕ್ರಮ.
ಹೀಗಾಗಿ ಅನಧಿಕೃತ ಗ್ರಾಮವನ್ನು ಅನ್ನೋ ಒಂದು ವಿಚಾರವಾಗಿ ಅಲ್ಲಿನ ಸಾರ್ವಜನಿಕರು ಕೊಟ್ಟಿರುವಂಥ ಅರ್ಜಿಯ ಆಧಾರದ ಮೇಲೆ ನಾವು ಸಿ ಒ ನಮ್ಮ ಮೇಲಧಿಕಾರಿಗಳಾದ ಸಿ ಒ ಅವರಿಗೆ ಅರ್ಜಿಯನ್ನು ಕೊಟ್ಟಿದ್ದೇವೆ. ಅಲ್ಲಿನ ಸಿ ಅವರ ಅಧಿಕಾರಿಗಳು ನಮಗೆ ಮತ್ತೆ ಆ ಒಂದು ಗ್ರಾಮ ಒನ್ ಕೇಂದ್ರವನ್ನು ವಜಾ ಮಾಡೋದಕ್ಕೆ ನಮ್ಮ ಒಂದು ಆದೇಶವನ್ನು ಸಹ ನಮಗೆ ನೀಡಿದ್ದಾರೆ. ಅನಧಿಕೃತವಾದ ಪಂಚ ಗ್ರಾಮ ಒನ್ ಕೇಂದ್ರವನ್ನು ಅಲ್ಲಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರಬಾರ್ದು ಅಂತ ಒಂದು ಮನವಿಯನ್ನು ಸಹ ನಮಗೆ ಒಂದು ಏನು ಆದೇಶವನ್ನು ಸಹ ನೀಡಿದ್ದಾರೆ. ಆದರೂ ಸಹ ಆ ಒಂದು ಜನರ ಒಂದು ಬಲ ಈ ಬಲದಿಂದ ಏನೋ ಆ ಕೃಷ್ಣಮೂರ್ತಿಯವರು ಇಲ್ಲ, ನನ್ನ ಪ ಪತ್ರಿಕಾಗೋಷ್ಠಿಯಲ್ಲಿ ಟೈಮ್ಸ್ ಆಫ್ ಇಂಡಿಯಾ ಒಂದು ಪತ್ರಿಕೆಯಲ್ಲಿ ವರದಿಗ ಹಿರಿಯ ವರದಿಗಾರನಾಗಿರುತ್ತೇನೆ, ಅದಕ್ಕೋಸ್ಕರ ನಾನು ನನ್ನ ನನ್ನ ಒಂದು ಬಲ ಆಧಾರದ ಮೇಲೆ ನಾನು ಏನು ಬೇಕಾದರೂ ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕಾಗಿ ನನ್ನ ಒಂದು ದಲಿತ ಮಹಿಳೆಯಾಗಿರುವ ಅಧಿಕ ಒಂದು ಏನು ದೌರ್ಜನ್ಯವನ್ನು ನಾವೊಂದು ಅಧ್ಯಕ್ಷರು ಆಗಿದ್ದ ಸಮಯದಿಂದಲೂ ನಮಗೆ ತೊಂದರೆಯನ್ನು ಮಾಡ್ಕೊಳ್ತಲೇ ಬರ್ತಾ ಇದ್ದಾರೆ.
ಗ್ರಾಮ ಪಂಚಾಯಿತಿ ಸದಸ್ಯ ಹರೀಶ್ ಮಾತನಾಡಿ, ಕಳಲಘಟ್ಟ ಗ್ರಾಮ ಪಂಚಾಯಿತಿಯಿಂದ ತನ್ನ ವೈಯಕ್ತಿಕ ಕೆಲಸಗಳು ಆಗುತ್ತಿಲ್ಲ ಎಂದು ಪಂಚಾಯಿತಿ ಹಾಗೂ ಸದಸ್ಯರ ಮೇಲೆ ಆರೋಪಗಳು ಬರುವಂತೆ ಮಾಡಲು ಆರ್ಟಿಐ ಮೂಲಕ ಅರ್ಜಿ ಹಾಕಿ ಎದುರಿಸುವ ಕಾರ್ಯವನ್ನು ಕೃಷ್ಣಮೂರ್ತಿ ಮಾಡುತ್ತಿದ್ದಾನೆ.
ಅನಧಿಕೃತ ಅದನ್ನ ನಾವು ಸಿ ಒ ಅವ್ರ ಗಮನಕ್ಕೆ ತಂದಿದ್ದೀವಿ. ಸಿ ಒ ಅವರು ಅಲ್ಲಿಂದ ಇಲ್ಲ, ಇದನ್ನು ಮುಚ್ಚಬೇಕು ಅಂತ ಆದೇಶನ ಮಾಡಿದ್ದಾರೆ.
ಕಳೆದ ಬಾರಿ ಎಸ್ಸಿ ಎಸ್ಟಿ ಹಣ ದುರುಪಯೋಗ ಮಾಡಿಕೊಂಡಿದ್ದಾರೆ ಎಂದು ಮೇಲಿನ ಅಧಿಕಾರಿಗಳಿಗೆ ದೂರು ನೀಡಿದ್ದ.
ಮುಂದಿನ ಕಾನೂನು
ಆದರೆ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ಮಾಡಿ ಶೇಕಡ ಇಪ್ಪತ್ತೈದು ಪರ್ಸೆಂಟ್ಗಿಂತ ಹೆಚ್ಚಿನ ಅನುದಾನವನ್ನು
ಎಲ್ಲೋ ಒಂದ್ ಕಡೆ ವೈಯಕ್ತಿಕ ದ್ವೇಷಕ್ಕಾಗಿ ಪತ್ರಿಕೋದ್ಯಮನ ಬಳಸ್ಕೊತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದೀರಾ.
ವೈಯಕ್ತಿಕ ದ್ವೇಷದಿಂದನೇ ಪತ್ರಿಕೋದ್ಯಮನ ಈ ಥರ ಇದನ್ನ ಮಾಡಿಕೊಂಡು ಜನಗಳಲ್ಲೆಲ್ಲ ಸುಳ್ಳು ಸುದ್ದಿನ ಹರಡಿಸಿ ಕೆಲ ವ್ಯಕ್ತಿಗಳು, ಸದಸ್ಯರು ಮತ್ತು
ಸಮುದಾಯಕ್ಕೆ ವಿನಿಯೋಗ ಮಾಡಿದ್ದಾರೆ ಎಂದು ಅರ್ಜಿಯನ್ನು ವಜಾಗೊಳಿಸಿದ್ದರು. ಕೃಷ್ಣಮೂರ್ತಿ ಪತ್ರಿಕೋದ್ಯಮಕ್ಕೆ ಕಪ್ಪು ಚುಕ್ಕಿಯಿದ್ದಂತೆ. ಸಂಬಂಧಪಟ್ಟ ಪತ್ರಿಕಾ ಮಾಧ್ಯಮದ ಮಾಲೀಕರು ತಕ್ಷಣವೇ ಆತನನ್ನು ಕೆಲಸದಿಂದ ವಜಾಗೊಳಿಸಬೇಕೆಂದು ಒತ್ತಾಯ ಮಾಡಿದರು.
ಇವಾಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ? ಕೈಗೊಂಡಿದ್ದೀರಾ?
ಅವ್ರ ಮಿಸಸ್ ಹೆಸರಿನಲ್ಲಿ ಗ್ರಾಮವನ್ನು ಇದನ್ನ ಮಾಡಬೇಕು ಅಂತ ಗ್ರಾಮಸ್ಥರೆಲ್ಲ ದೂರು ಕೊಟ್ಟಿದ್ದಾರೆ. ಸುಳ್ಳು ಸುಳ್ಳು ಗ್ರಾಮವನ್ನು ಮಾಡಿಸ್ತಾ ಇದ್ದಾರೆ, ಅನಧಿಕೃತ ಗ್ರಾಮವನ್ನು ನಡೀತಾ ಇದೆ ಅಂತ. ಅದನ್ನ ನಾವು ಸಿ ಒ ಅವ್ರ ಗಮನಕ್ಕೆ ತಂದಿದ್ದೀವಿ. ಸಿ ಒ ಅವರು ಅಲ್ಲಿಂದ ಇಲ್ಲ, ಇದನ್ನು ಮುಚ್ಚಬೇಕು ಅಂತ ಆದೇಶನ ಮಾಡಿದ್ದಾರೆ. ಅದರಿಂದ ಅದು ಮುಂದಿನ ಕಾನೂನು ಕ್ರಮ ಸಿ ಒ ಅವರು ಮತ್ತು ಮೇಲಧಿಕಾರಿಗಳ ಗಮನಕ್ಕೆ ತಗೊಂಡ್ಬಂದು ಮುಂದಿನ ಕಾನೂನು ಕ್ರಮವನ್ನು ತಗೊಂಡು.
ಎಲ್ಲೋ ಒಂದ್ ಕಡೆ ವೈಯಕ್ತಿಕ ದ್ವೇಷಕ್ಕಾಗಿ ಪತ್ರಿಕೋದ್ಯಮನ ಬಳಸ್ಕೊತಾ ಇದ್ದಾರೆ ಅಂತ ಆರೋಪ ಮಾಡ್ತಾ ಇದ್ದೀರಾ.
ಹೌದು, ವೈಯಕ್ತಿಕ ದ್ವೇಷದಿಂದನೇ ಪತ್ರಿಕೋದ್ಯಮನ ಈ ಥರ ಇದನ್ನ ಮಾಡಿಕೊಂಡು ಜನಗಳಲ್ಲೆಲ್ಲ ಸುಳ್ಳು ಸುದ್ದಿನ ಹರಡಿಸಿ ಕೆಲ ವ್ಯಕ್ತಿಗಳು, ಸದಸ್ಯರು ಮತ್ತು ಗ್ರಾಮ ಪಂಚಾಯತಿ ಕೆಟ್ಟ ಹೆಸರು ತರಬೇಕು ಅಂತಾನೆ ಈ ಥರ ಮಾಡ್ತಾ ಇದ್ದಾರೆ.
ಇವಾಗ ಏನಾಗ್ಬೇಕಂತ ಒತ್ತಾಯ ಮಾಡ್ತೀರಾ?
ಇಂಥ ಪತ್ರಕರ್ತರನ್ನ ನೀವು ಪತ್ರಕರ್ತರಾಗಿ ಪತ್ರಿಕೋದ್ಯಮದಿಂದ ಅವರನ್ನ ಬಹಿಷ್ಕಾರ ಮಾಡಬೇಕು. ಆಮೇಲೆ ಸುಳ್ಳು ಇದನ್ನ ಹೇಳ್ಕೊಂಡು ನಾನು ಹಿರಿಯ ಪತ್ರಕರ್ತ ಅಂತ ಹೇಳ್ಕೊಂಡೆಲ್ಲ ಆಮೇಲೆ ವಸೂಲಿ ಇದಕ್ಕೆ ಇಳಿದಿದ್ದಾರೆ ಅವರು, ಅದನ್ನ ಎಲ್ಲ ಕಡಿವಾಣ ಹಾಕ್ಬೇಕು. ಇಂಥವ್ರಿಗೆ ಇದರಿಂದ ಎಲ್ಲ ಪತ್ರಕರ್ತರಿಗೂ ಕೆಟ್ಟ ಹೆಸರು ಬರ್ತದೆ. ಅದಕ್ಕೆ ಅವರನ್ನ ಸಾಮಾಜಿಕವಾಗಿ ಬಹಿಷ್ಕಾರ ಹಾಕ್ಬೇಕು. ಈಗ ಆ ಥರ ಹೇಳಂಗಿಲ್ಲ ಬಹಿಷ್ಕಾರ ಅಂತ, ಅವರನ್ನ ಪತ್ರಿಕೋದ್ಯಮದಿಂದನೇ ಕಿತ್ತಾಕ್ಬೇಕು ಮತ್ತು ಅವರನ್ನ ಸಮಾಜದಿಂದ ದೂರ ಇಡಬೇಕು ಅಂತ ನಾನು ಕೇಳ್ತೀನಿ.
ನಿಮ್ಮ ಹೆಸರು ಸರ್?
ಹರೀಶ್ ಅಂತ, ಕಳಲ್ಘಟ್ಟ ಗುಂಡೇನಹಳ್ಳಿ ಗ್ರಾಮ ಪಂಚಾಯತಿ. ಉದ್ದೇಶ, ನಿನ್ನೆ ಕಳಲ್ಘಟ್ಟ ಗ್ರಾಮ ಪಂಚಾಯತಿ ಮೇಲೆ ಲೋಕಾಯುಕ್ತ ದಾಳಿಯಾಗಿದೆ ಎಂದು ಸುಳ್ಳು ಸುದ್ದಿ ಪ್ರಕಟಿಸಿರುವ ಕೃಷ್ಣಮೂರ್ತಿ ಎಂಬ ಪತ್ರಕರ್ತನ ವಿರುದ್ಧ ಸ್ಪಷ್ಟೀಕರಣವನ್ನು ಕೊಡಲು ಒಂದು ಪತ್ರಿಕಾಗೋಷ್ಠಿಯನ್ನು ಕರೆಯಲಾಗಿದೆ. ಲೋಕಾಯುಕ್ತರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಕಳಲ್ಘಟ್ಟದ ಗ್ರಾಮದಲ್ಲಿ ಕಳಲ್ಘಟ್ಟದ ಒಬ್ಬ ಜಯರಾಮಯ್ಯ ಅನ್ನೋರು ಶಾಲಾ ಆಟದ ಮೈದಾನದ ಬಗ್ಗೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಹಳೆಯ ದೂರು ಕೊಟ್ಟಿದ್ರು. ಅದ್ರ ಬಗ್ಗೆ ಕೆಲವೊಂದು ಸ್ಪಷ್ಟೀಕರಣ ಕರ ಕಾಣೋದಕ್ಕೆ ಅಂತ ನಮ್ಮ ಕಳಘಟ್ಟ ಪಂಚಾಯತಿಗೆ ವಿಸಿಟ್ ಮಾಡಿದ್ರು. ಆ ವಿಸಿಟ್ ಮಾಡಿದ ನೆನೆ ಇವರು ಕಳಘಟ್ಟ ಪಂಚಾಯತಿ ಮೇಲೆ ದಾಳಿಯಾಗಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಸುದ್ದಿಯನ್ನ ಪತ್ರಿಕೆಯಲ್ಲಿ ಪ್ರಕಟ ಮಾಡಿರ್ತಾರೆ. ಆ ಸುಳ್ಳು ಸುದ್ದಿಯ ಪತ್ರಕರ್ತನ ವಿರುದ್ಧ ನಾವು ಇವತ್ತು ಸ್ಪಷ್ಟೀಕರಣ ಕೊಡೋದಕ್ಕೆ ಈ ಪತ್ರಕ ಈ ಪ್ರೆಸ್ ಮೀಟ್ ಅನ್ನ ಕರೆದಿದ್ದೀವಿ.
ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ನರಸಿಂಹಮೂರ್ತಿ, ಹರೀಶ್, ನೇತ್ರಾವತಿ, ಮಮತಾ, ರೇಷ್ಮಾ, ಪದ್ಮಾವತಿ, ರಂಗೇಗೌಡರು ಮತ್ತಿತರರಿದ್ದರು. News bureau, Kadamba Khadga news, Tyamagondlu.